ನಮಸ್ಕಾರ ವೀಕ್ಷಕರಿಗೆ, Vara Nandish YouTube ಚಾನೆಲ್ಗೆ ಸ್ವಾಗತ. ನಾನು ಅಪೇಕ್ಷೆ ಟಿ ಎನ್. ಕ.ಸಾ.ಪ.ದಿಂದ ವಿವಿಧ ದತ್ತಿನಿಧಿ ರಾಜ್ಯ ಪ್ರಶಸ್ತಿಗಳಿಗೆ ಆಹ್ವಾನ. ಸುದ್ದಿಯ ವಿವರಣೆ. ಬೆಂಗಳೂರು ನಗರದ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಯುಕ್ತಾಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಪ್ರಕಟವಾದ ಕನ್ನಡ ಪುಸ್ತಕಗಳಿಗೆ ಕ.ಸಾ.ಪ.ದಿಂದ ವಿವಿಧ ದತ್ತಿನಿಧಿ ರಾಜ್ಯ ಪ್ರಶಸ್ತಿಗಳಿಗೆ ಪುಸ್ತಕಗಳನ್ನು ಕಳಿಸಲು ಪರಿಷತ್ತಿನ ರಾಜ್ಯ ರಾಜ್ಯ ಅಧ್ಯಕ್ಷರಾದ ನಾಡೋಜ ಡಾ ಮಹೇಶ್ ಜೋಯಿಸರವರು ಪ್ರಕಟಣೆ ತಿಳಿಸಿದ್ದಾರೆ. ದತ್ತಿನಿಧಿ ಪ್ರಶಸ್ತಿಗೆ ಕ.ಸಾ.ಪ ಸದಸ್ಯರಾದವರಿಗೆ ಮಾತ್ರ ಅವಕಾಶ. ಸದಸ್ಯರಾಗದವರು ಆಜೀವ ಸದಸ್ಯತ್ವ ಪಡೆದು ಮೂರು ಪುಸ್ತಕಗಳನ್ನು ಈ ಕೆಳಗಿನ ವಿಳಾಸಕ್ಕೆ ಕಳಿಸುವುದು. ಹೆಚ್ಚಿನ ಮಾಹಿತಿಗೆ ಪರಿಷತ್ತಿನ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಸೊನ್ನೆ ಎರಡು ಆರು ಆರು ಒಂದು ಎರಡು ಒಂಬತ್ತು ಒಂಬತ್ತು ಒಂದು ಮತ್ತು ಎರಡು ಆರು ಆರು ಎರಡು ಮೂರು ಐದು ಎಂಟು ನಾಲ್ಕು ಮತ್ತು ಎರಡು ಎರಡು ನಾಲ್ಕು ಎರಡು ಮೂರು ಎಂಟು ಆರು ಏಳು ಮತ್ತು ಎರಡು ಆರು ಆರು ಏಳು ಎರಡು ಒಂಬತ್ತು ಒಂಬತ್ತು ಎರಡು ಸಂಪರ್ಕಿಸಬಹುದು ಎಂದು ದಾವಣಗೆರೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಾಮಾನ್ಯ ಸದಸ್ಯರಾದ ಸಾಲಿಗ್ರಾಮ ಗಣೇಶ್ ಶೆಣೈರವರು ತಿಳಿಸಿದ್ದಾರೆ. ದತ್ತಿನಿಧಿ ಪ್ರಶಸ್ತಿಗೆ ಪುಸ್ತಕಗಳನ್ನು ಕಳಿಸುವ ವಿಳಾಸ: ಕನ್ನಡ ಸಾಹಿತ್ಯ ಪರಿಷತ್ತು, ಪಂಪ ಮಹಾಕವಿ ರಸ್ತೆ, ಚಾಮರಾಜಪೇಟೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂದು ಎಂಟು. ಈ ವಿಳಾಸಕ್ಕೆ ಕಳಿಸಬೇಕು ಎಂದು ಸಾಲಿಗ್ರಾಮ ಗಣೇಶ್ ಶೆಣೈರವರು ಪ್ರಕಟಣೆ ತಿಳಿಸಿದ್ದಾರೆ.